ಔರದ್ ಮತದಾನ ಜಾಗೃತಿಗೆ ಮ್ಯಾರಥಾನ್. ಔರದ್ ಲೋಕಸಭಾ ಚುನಾವಣೆ ಅಂಗವಾಗಿ ಔರದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಕಡಿಮೆ ಮತದಾನವಾಗುತ್ತಿರುವ ಮತಗಟ್ಟೆ ಪ್ರದೇಶಗಳಲ್ಲಿ ಮತದಾನ ಹೆಚ್ಚಳ ಮಾಡುವ ಸಲುವಾಗಿ ಏಪ್ರಿಲ್ ಮೂರರಂದು ಬುಧವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ಔರದ್ ಪಟ್ಟಣದಲ್ಲಿ ಕನ್ನಡಾಂಬೆ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಮತದಾನ ನಮ್ಮ ಹಕ್ಕು, ಅದನ್ನು ಎಲ್ಲರೂ ಚಲಾಯಿಸಬೇಕು, ದೇಶದ ಭವಿಷ್ಯಕ್ಕಾಗಿ ನಮ್ಮ ಒಂದು ಮತ ಬಹಳ ಮುಖ್ಯವಾಗಿದೆ ಎಂದು ಮತದಾನ ಪವಿತ್ರವಾದ ಕರ್ತವ್ಯ. ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಮತದಾನ ಮಾಡಲು ಜಾಗೃತಿ ಮೂಡಿಸಬೇಕೆಂದು ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ತಾಲೂಕು ಅಧಿಕಾರಿಗಳು ಹಾಗೂ ಅವರ ಸಹೋದ್ಯೋಗಿಗಳೊಂದಿಗೆ ಮತದಾನ ಜಾಗೃತಿ ಕುರಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮತಗಟ್ಟೆಯಲ್ಲಿ ವಿದ್ಯುತ್, ನೀರು, ಊಟದ ವ್ಯವಸ್ಥೆ ತೊಂದರೆ ಆಗದಂತೆ ನೋಡಿಕೊಳ್ಳಲಾಗುವುದು ಎಂದು ಮಾತನಾಡಿದರು. ಇದೇ ಸಮಯದಲ್ಲಿ ಔರದ್ ತಹಶೀಲ್ದಾರ್ ನಾಗಯ್ಯ ಹಿರೇಮಠ್ ಮಾತನಾಡಿ, ಔರದ್ ಕಮಲನಗರ ತಾಲೂಕು ಸೇರಿ ಒಟ್ಟು ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಮತದಾರರಿದ್ದಾರೆ. ಈ ಪೈಕಿ ಒಂದು ಲಕ್ಷದ ಹದಿನಾರು ಸಾವಿರದ ಎಂಬತ್ತೊಂಬತ್ತು ಪುರುಷ ಮತದಾರರು, ಒಂದು ಲಕ್ಷದ ಎಂಟು ಸಾವಿರದ ಇನ್ನೂರ ಹದಿನೈದು ಮಹಿಳಾ ಮತದಾರರಿದ್ದಾರೆ. ಔರದ್ ತಾಲೂಕಿನಲ್ಲಿ ನೂರ ನಲವತ್ತೊಂಬತ್ತು, ಕಮಲನಗರ ತಾಲೂಕಿನಲ್ಲಿ ನೂರ ಆರು ಮತಗಟ್ಟೆಗಳಿವೆ ಎಂದರು. ಚುನಾವಣಾ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಳೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಚುನಾವಣಾಧಿಕಾರಿ ಔರದ್ ಜಿ ಒ ಉಲಾಖೆ, ತಹಶೀಲ್ದಾರ್ ನಾಗಯ್ಯ ಹಿರೇಮಠ್, ತಾಲೂಕ್ ಪಂಚಾಯತ್ ಸಿಇಒ ವೆಂಕಟ್ ಸಿಂಧೆ, ಸಿಪಿಐ ರಘುವೀರ್ ಸಿಂಗ್ ಠಾಕೂರ್, ಟಿಎಚ್ಒ ಗಾಯತ್ರಿ, ಜೆಸ್ಕಾಂ ಎಇ ರವಿ ಕಾರಬಾರಿ ಮತ್ತು ಸಿಡಿಪಿಒ ಇಮಲಪ್ಪ, ಡಾಕ್ಟರ್ ಗೌತಮ್ ಹರಳಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಬುಧವಾರ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕುರಿತು ವಾಕ್ಥಾನ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Rachaiah Swamy, J K news Kannada, Aurad.
ಮತದಾನವನ್ನ ಆ, ಹೆಚ್ಚು ಜನ ಈ ಬಾರಿ ಏನಂದ್ರೆ ಮತದಾನದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ಜಿಲ್ಲಾಡಳಿತ ಇವತ್ತು ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಅಷ್ಟೇ ಅಲ್ಲದೆ ತಾಲೂಕಾ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಸ್ವೀಪ್ ಅಭಿಯಾನ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಾಗಿದೆ. ಸ್ವೀಪ್ ಅಂತಂದ್ರೆ Systematic Voters Education and Electoral Participation ಅಂತ ಹೇಳಿ. ಸೊ ಇದರಲ್ಲಿ ಏನಂದ್ರೆ ಎಲ್ಲರೂ ಯಾವ ಹದಿನೆಂಟು ವರ್ಷದ ಮೇಲೆ ಇರುವಂತಹ ಎಲ್ಲ ಯುವಕ ಯುವತಿಯರಿರ್ಬೋದು, ಎಲ್ಲ ಏಜ್ನವರು ಎಲ್ಲರೂ ಏನಂದ್ರೆ ಈ ಬಾರಿಯ ಮತದಾನದಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಈ ಒಂದು ಸ್ವೀಪ್ನ ಮುಖ್ಯ ಉದ್ದೇಶ ಆಗಿದೆ. ದೇಶದಲ್ಲಿ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಬಲಪಡಿಸಬೇಕು ಅಂದ್ರೆ ಮತದಾನದ ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕಾಗ್ತದೆ. ಸೊ ಕೇವಲ ಇದು ಆ, ನಮ್ಮ ಹಕ್ಕು ಅಷ್ಟಲ್ಲದೇ ಕೂಡ ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಯಾಕಂದ್ರೆ ದೇಶವನ್ನ ಇನ್ನೂ ಸದೃಢಗೊಳಿಸಬೇಕು, ಇನ್ನೂ ಏನಂದ್ರೆ ಪ್ರಜಾಪ್ರಭುತ್ವ ಸದೃಢಗೊಳ್ಬೇಕು ಈ ದೇಶದಲ್ಲಿ ಅಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿದಾಗ ಮಾತ್ರ ಇದು ಸಾಧ್ಯ ಅಂತ ಹೇಳಿ. ಆದ್ರಿಂದ ಈ ಸ್ವೀಪ್ ಕಾರ್ಯಕ್ರಮದ ಮೂಲಕ ಇದನ್ನ ನಾವು ಇಲ್ಲಿ ಪ್ರಚಾರ ಪಡಿಸ್ತಾ ಇದ್ದೀವಿ.
ಮತದಾರರಲ್ಲಿ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ಇವತ್ತು ನಾವು ಔರಾದ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳ ಸಿಬ್ಬಂದಿಗಳೊಂದಿಗೆ ಮತದಾನ ಜಾಗೃತಿ ಜಾಥಾವನ್ನು ಮುಂಜಾನೆ ಆರೂವರೆಯಿಂದ ಏಳುವರೆ ತನಕ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಮೇ ಏಳನೇ ತಾರೀಕು ಕಡ್ಡಾಯವಾಗಿ ಎಲ್ಲರೂ ಬಂದು ಮತ ಹಾಕೋದಷ್ಟೇ ಅಲ್ಲ, ತಮ್ಮ ಮನೆಯವರನ್ನು ಮತ್ತು ಓಣಿಯವರನ್ನು ಎಲ್ಲರನ್ನೂ ಕರೆದುಕೊಂಡು ಬಂದು ಮತದಾನ ಮಾಡಿಸಿ ಮತದಾನದ ಪ್ರತಿಶತವನ್ನು ಹೆಚ್ಚಿಗೆ ಮಾಡಬೇಕು. ಎಲ್ಲರೂ ಓಟ್ ಹಾಕೋದ್ರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಅಂತೇಳಿ ಮತದಾರರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ನಾವು ಈ ವಿನೂತನ ವಾಕಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ವಾಕಥಾನ್ ಕಾರ್ಯಕ್ರಮವನ್ನು ನಾವು ಔರಾದ್ ತಾಲೂಕಿನಿಂದ ಪ್ರಾರಂಭ ಮಾಡಿದ್ವಿ. ಜಿಲ್ಲೆಯ ಎಂಟು ತಾಲೂಕುಗಳಲ್ಲಿ ಪ್ರತಿದಿನ ಮುಂಜಾನೆ ಇದೇ ರೀತಿ ವಾಕಥಾನ್ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ವಾಕಥಾನ್ ಕಾರ್ಯಕ್ರಮ ಆದಮೇಲೆ ಸ್ವೀಪ್ ಕ್ರಿಕೆಟ್ ಒಂದು ಮ್ಯಾಚನ್ನು ಸಹ ಆಡ್ಸತ್ತೀವಿ. ಸೊ ಎಲ್ಲರಿಗೂ ಅದರಿಂದ ಜಾಗೃತಿ ಆಗಲಿ ಅನ್ನುವ ಉದ್ದೇಶದಿಂದ. ಸೊ ಮುಂದಿನ ದಿನಗಳಲ್ಲಿ <clears throat> C O ಜಿಲ್ಲಾ ಪಂಚಾಯತಿ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ, ಹೋಬಳಿ ಮಟ್ಟದ ಹಂತದಲ್ಲಿಯೂ ಹಂತದಲ್ಲಿಯೂ ಸಹ ವಾಕಥಾನು, ಸೈಕ್ಲಾಥಾನು, ಮ್ಯಾರಥಾನು ಮತ್ತು ಇತರ ಜಾಗೃತಿ ಕಾರ್ಯಕ್ರಮಗಳು ಆಯೋಜನೆ ಆಗ್ತವೆ. ಸೊ ಎಲ್ಲ ಮತದಾರರಲ್ಲಿ ನಮ್ಮ ವಿನಂತಿ ಏನಂದರೆ, ಮೇ ಏಳಕ್ಕೆ ಕಡ್ಡಾಯವಾಗಿ ಮತದಾನ ಮಾಡಬೇಕು, ಪ್ರಭ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಅಂತೇಳಿ ನಮ್ಮದು ವಿನಂತಿ.
ಸರ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.